Hi friends, welcome to my channel Shantha Kannada official ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಬನ್ನಿ, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಿಮಗೋಸ್ಕರ ಏನೆಲ್ಲ ನಾನು ಒಡವೆ ಕಲೆಕ್ಷನ್ ತೊಗೊಂಬಂದಿದ್ದೀನಿ ಅಂದರೆ, ಸೊ ತುಂಬ ಮುದ್ದಾಗಿರುವಂತಹ ನೆಕ್ಲೆಸ್ಗಳು, ತುಂಬ ಕಡಿಮೆ ಗ್ರಾಮ್ಗೆ ಸಿಗುವಂತಹ ಒಳ್ಳೊಳ್ಳೆ ನೆಕ್ಲೆಸ್ಗಳು, ಮತ್ತು ಡೈಮಂಡ್ ನೆಕ್ಲೆಸ್ ಅಂತಲೇ ಹೇಳ್ಬೋದು, ಹವಳದ ನೆಕ್ಲೆಸ್ಸು, ಹವಳದಿಂದ ಮಾಡಿರುವುದು, ಜೇಡದಿಂದ ಮಾಡಿರುವುದು, ನಾನಾ ರೀತಿಯ ನೆಕ್ಲೆಸ್ ಡಿಸೈನ್ಸ್ನ ನಾನು ಇವತ್ತು ತೊಗೊಂಬಂದಿದ್ದೀನಿ. ನೀವು ಆಲ್ರೆಡಿ ಈಗ ಸ್ಕ್ರೀನ್ ಮೇಲೆ ನೋಡ್ತಾ ಇರುವ ನೆಕ್ಲೆಸ್ ಬಂದ್ಬಿಟ್ಟು ತುಂಬಾ ಮುದ್ದಾಗಿದೆ. ತುಂಬ ಕಡಿಮೆ ಗ್ರಾಮ್, ಹತ್ತು ಗ್ರಾಮ್ಗೆ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಒಂದಾತು ಒಂದು ನನ್ನ ನೆಕ್ಲೆಸ್ ಡಿಸೈನ್ಸ್ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ಒಂದು ನೆಕ್ಲೆಸ್ ಇಪ್ಪತ್ತು ಗ್ರಾಮ್ಗೆ ಸಿಗ್ತಾ ಇದೆ. ಸೊ ಮೂರೆಳೆ ಡಿಸೈನ್ಸಲ್ಲಿ ಬಂದಿದೆ, ಮಾವಿನಕಾಯಿ ಬಾರ್ಡ್ರು ಬಂದಿದೆ ಅಂತಲೇ ಹೇಳ್ಬೋದು. ಮಾವಿನಕಾಯಿ ಥರ ಡಿಸೈನ್ಸ್ ಬಂದಿದೆ. ಮತ್ತು ಫಸ್ಟ್ ಲೈನ್ ಬಂದು ಗುಂಡಿನ ಥರ ಹಾರ ಡಿಸೈನ್ಸ್ ಬಂದಿದೆ, ಮತ್ತು ಜೇಡ ಡಿಸೈನ್ಸ್ ಬಂದಿದೆ ಇದರಲ್ಲಿ. ಮತ್ತು ಕೆಂಪು ಹವಳ ಸ್ವಲ್ಪ ಯೂಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಕೇವಲ ಇಪ್ಪತ್ತು ಗ್ರಾಮ್ಗೆ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಮತ್ತೊಂದು ಡಿಸೈನ್ಸ್ನ ನೋಡ್ಕೊಂಬರೋಣ. ಈ ಒಂದು ಆ್ಯಂಟಿಕ್ ಓಲೆ ಜುಮ್ಕೆ ಬಂದ್ಬಿಟ್ಟು ಕೇವಲ ಹತ್ತು ಗ್ರಾಮ್ಗೆ ಸಿಗ್ತಾ ಇದೆ. ಈ ಆ್ಯಂಟಿಕ್ ಓಲೆ ಜುಮ್ಕೆ ನೀವೇನಾದರೂ ಮಾಡಿಸ್ಕೊಬೇಕು ಅಂತಿದ್ರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವ ನಂಬರ್ಗೆ ಕರೆ ಮಾಡಿರಿ ಅಂತಲೇ ಹೇಳ್ತಾ ಇದ್ದೀನಿ. ಆ ನಂಬರ್ಗೆ ನೀವೇನಾದರೂ ಫೋನ್ ಮಾಡಿದ್ರೆ ಆರಾಮಾಗಿ ನೀವು ಹತ್ತು ಗ್ರಾಮ್ಗೆ ಈ ರೀತಿಯ ಒಂದು ಆ್ಯಂಟಿಕ್ ಓಲೆ ಜುಮ್ಕೆನ ಯಾವ ರೀತಿ, ಎಲ್ಲಿ, ಎಷ್ಟು ಗ್ರಾಮಲ್ಲಿ ಎಲ್ಲಿ ಸಿಗುತ್ತೆ, ಎಲ್ಲ ಫುಲ್ಲು ಡೀಟೇಲ್ಸ್ ಅವ್ರು ಹೇಳ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಮತ್ತೊಂದು ವಿಡಿಯೋ ನೀವು ತೋರಿಸ್ತಾ ಇದ್ದೀನಿ. ಅತಿಯಾಗಿ ಮುಖ್ಯವಾಗಿರೋದು ಅಂದರೆ ತುಂಬ ಮಾಂಗಲ್ಯ ಚೈನ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಮಾಂಗಲ್ಯ ಚೈನು ಎಷ್ಟು ಮುಖ್ಯ ಅಂತ ಎಷ್ಟೋ ಜನ ಹೆಣ್ಮಕ್ಳು ಸರ್ಚ್ ಮಾಡ್ತಾ ಇರ್ತಾರೆ. ಯಾಕಂದರೆ ಮಾಂಗಲ್ಯ ಚೈನು ಎಷ್ಟು ಗ್ರಾಮಿಗೆ ಮಾಡಿಸ್ಕೊಬೇಕು, ಎಷ್ಟು ಗ್ರಾಮಿಗೆ ಮಾಡಿಸ್ಕೊಂಡ್ರೆ ಒಳ್ಳೆಯದು, ಎಷ್ಟು ಗ್ರಾಮ್ ಮಾಡಿಸ್ಕೊಬೇಕು ಅಂತ ಅವ್ರಿಗೆ ಸರಿಯಾಗಿ ಗೊತ್ತಿರಲ್ಲ. ಯಾಕಂದರೆ ಮಾಂಗಲ್ಯ ಚೈನು ಕೆಲವರು ಒಂದೆಳೆ ಯೂಸ್ ಮಾಡ್ತಾರೆ, ಕೆಲವರು ಎರಡೆಳೆ ಯೂಸ್ ಮಾಡ್ತಾರೆ. ನಾವು ನೋಡ್ ನೋಡಿದಷ್ಟು ಈಗ ಆಲ್ಮೋಸ್ಟ್ ಎಲ್ಲರೂ ಸಹ ಎರಡೆಳೆ ಮಾಂಗಲ್ಯ ಚೈನ್ನ ಚೂಸ್ ಮಾಡ್ತಾನೆ ಇದ್ದಾರೆ. ನಿಮ್ಗೇನಾದರೂ ಎರಡೆಳೆ ಮಾಂಗಲ್ಯ ಚೈನ್ ಮಾಡಿಸ್ಕೊಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಆ ನಂಬರ್ಗೆ ನೀವು ಕರೆ ಮಾಡಿದ್ರೆ ಈ ರೀತಿಯ ಒಂದು ಎರಡೆಳೆ ಮಾಂಗಲ್ಯ ಚೈನ್ ಕೇವಲ ಹದಿನೈದು ಗ್ರಾಮ್ಗೆಲ್ಲ ಸಿಗ್ತಾ ಇದೆ. ಎರಡೆಳೆ ಮಾಂಗಲ್ಯ ಚೈನು ಫ್ರೆಂಡ್ಸ್, ತಡ ಮಾಡಿಬಿಡಿ, ಕೇವಲ ಹದಿನೈದು ಗ್ರಾಮ್ಗೆ ಈ ರೀತಿಯ ಮಾಂಗಲ್ಯ ಚೈನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಈ ನಂಬರ್ಗೆ ಏನಾದರೂ ನೀವು ಫೋನ್ ಮಾಡಿದ್ರೆ ಹದಿನೈದು ಗ್ರಾಮ್ಗೆ ತಾಲಿ ಸಮೇತ ಮಾಂಗಲ್ಯ ಚೈನ್ ಬರ್ತಾ ಇದೆ ಅಂತ ನೀವು ತುಂಬ ಖುಷಿ ಪಡ್ತೀರಾ ಅಂತಲೇ ಹೇಳ್ಬೋದು. ತುಂಬ ಗ್ರ್ಯಾಂಡಾಗಿದೆ, ಎಷ್ಟು ಔಟ್ಸ್ಟ್ಯಾಂಡಿಂಗ್ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ತುಂಬ ಒಂದು ಮುದ್ದಾಗಿರುವಂತಹ ಮಾಂಗಲ್ಯ ಚೈನ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ನೋಡ್ಬೋದು, ನೀವು ನೋಡ್ತಾ ಇದ್ದೀರಾ, ಸ್ಕ್ರೀನ್ ಮೇಲೆ ನನ್ನ ನಂಬರು ಸಹ ತೋರಿಸ್ತಾ ಇದ್ದೀನಿ. ನೀವು ಈ ನಂಬರ್ಗೆ ಏನಾದರೂ ಫೋನ್ ಮಾಡಿದ್ರೆ ಸೊ ನಿಮಗೆ ಎಲ್ಲಿದೆ ಶಾಪು ಫುಲ್ ಡೀಟೇಲ್ಸ್ ಎಲ್ಲ ಸಹ ಅವ್ರು ಹೇಳ್ತಾರೆ. ಮತ್ತು ಎಷ್ಟು ಗ್ರಾಮ್ಗೆ ಮಾಡಿಸ್ಕೊಂಡ್ರೆ ಒಳ್ಳೆಯದು, ಎಷ್ಟು ಗ್ರಾಮ್ಗೆ ಸಿಗುತ್ತೆ, ನಿಮಗೆ ಒಂದು ಕೈಗೆ ಎಟುಕುವ ಬೆಲೆಯಲ್ಲಿ ಅವರು ಮಾಡಿಸ್ಕೊಡ್ತಾರೆ ಅಂತಲೇ ಹೇಳ್ಬೋದು. ಸೊ ಹೀಗೆ ತಡ ಮಾಡದೆ ನೀವು ಅಮೌಂಟ್ನ ರೆಡಿ ಮಾಡಿಕೊಂಡು ದಯವಿಟ್ಟು ಫೋನ್ ನಂಬರ್ ಮಾ ಫೋನ್ ನಂಬರ್ಗೆ ಫೋನ್ ಮಾಡಿದ್ರೆ ಎಲ್ಲ ಫುಲ್ ಡೀಟೇಲ್ಸ್ನ ನೀವು ತಿಳ್ಕೊಬೋದು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಈ ಒಂದು ಡಿಸೈನ್ಸ್ ನಿಮ್ಗೆ ಇಷ್ಟ ಆಗುತ್ತೆ ಅಂತಲೇ ನಾನು ಈ ಕಲೆಕ್ಷನ್ ಡಿಸೈನ್ಸ್ನ ಒಂದು ವಿಡಿಯೋ ನಾನು ನಿಮಗೋಸ್ಕರ ತೊಗೊಂಬಂದಿದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಈ ಒಂದು ಡಿಸೈನ್ಸ್ ಅಂತ.
ಒಂದು ಅಟ್ರಾಕ್ಟಿವ್ ಕಲೆಕ್ಟಿವ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ತುಂಬ ಒಂದು ಮುದ್ದಾಗಿದೆ ಈ ಒಂದು ಡಿಸೈನ್ಸು. ಮತ್ತು ತಾಲಿ ಬಂದು ಎರಡು ತಾಲಿ ಡಿಸೈನ್ಸ್ ಅಂತಲೇ ಹೇಳ್ಬೋದು. ತಾಲಿ ಡಿಸೈನ್ಸ್ ನೋಡ್ಬೋದು, ತುಂಬ ಒಂದು ಗ್ರ್ಯಾಂಡಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ಒಂದಾತು ಒಂದು ತುಂಬ ಮುದ್ದಾಗಿರೋ ಒಂದು ಕಲೆಕ್ಷನ್ ಡಿಸೈನ್ಸ್ಗಳನ್ನ ನೀವು ನೋಡ್ತಾ ಇರ್ಬೋದು. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಮತ್ತೊಂದು ವಿಡಿಯೋದಲ್ಲಿ ನೋಡಿ ಫ್ರೆಂಡ್ಸ್, ಈ ಒಂದು ಲಾಂಗ್ ಚೈನು ಎಷ್ಟು ಚೆನ್ನಾಗಿದೆ ಅಂದರೆ ಮೂರೆಳೆ ಡಿಸೈನ್ ಅಂತಲೇ ಹೇಳ್ಬೋದು. ಈಗ ಆಲ್ಮೋಸ್ಟು ಒಂದೆಳೆ ಲಾಂಗ್ ಚೈನ್ ಎಲ್ಲರೂ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಈಗ ಈ ರೀತಿಯ ಮೂರೆಳೆ ಗುಂಡು ಬಂದಿರುವಂತಹ ಲಾಂಗ್ ಚೈನ್ನ ತುಂಬ ಚೂಸ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ಮೂವತ್ತು ಗ್ರಾಮ್ಗೆ ಸಿಗ್ತಾ ಇದೆ. ಹಾಗಾದರೆ ಬನ್ನಿ ಮತ್ತೊಂದು ಮಾಂಗಲ್ಯ ಚೈನು ಅಲ್ಲ ಲಾಂಗ್ ಚೈನ್ ಡಿಸೈನ್ಸ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಒಂದು ವೆಡ್ಡಿಂಗ್ ಸೆಟ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಕೇವಲ ನಲವತ್ನಾಲ್ಕು ಗ್ರಾಮ್ಗೆ ನೆಕ್ಲೆಸ್ ಮತ್ತು ಲಾಂಗ್ ಚೈನ್ ಎರಡೂ ಸಹ ಸಿಗ್ತಾ ಇದೆ ಫ್ರೆಂಡ್ಸ್. ಮುದ್ದಾಗಿರೋ ಒಂದು ವೆಡ್ಡಿಂಗ್ ಕಲೆಕ್ಷನ್ ಡಿಸೈನ್ಸು ಎಷ್ಟು ಚೆನ್ನಾಗಿದೆ ನೀವು ನೋಡ್ತಾ ಇರ್ಬೋದು. ನಲವತ್ತು ಗ್ರಾಮ್ಗೆ ಈ ಎರಡು ಕಲೆಕ್ಷನ್ ಸಿಗ್ತಾ ಇದ್ದರೆ ಆರಾಮಾಗಿ ನೀವು ಮದುವೆಗೆ ಏನಾದರೂ ಒಡವೆ ಯಾವ ರೀತಿ ಮಾಡಿಸ್ಕೊಬೇಕು, ಯಾವ ರೀತಿ ತೊಗೊಬೇಕು ಅಂತಿದ್ರೆ ತಡ ಮಾಡದೆ ಈ ವಿಡಿಯೋನ ನೋಡಿ ಫೋನ್ ನಂಬರ್ಗೆ ಫೋನ್ ಮಾಡಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ಬನ್ನಿ, ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಏನು ಅಂದರೆ ತುಂಬ ಒಂದು ಗ್ರ್ಯಾಂಡಾಗಿರುವಂತಹ ಇಯರಿಂಗ್ಸ್ನ ತೋರಿಸ್ತಾ ಇದ್ದೀನಿ. ಈ ಒಂದು ಅಂದರೆ ಮದುವೆಗಳಿಗೆಲ್ಲ ತುಂಬ ಒಂದು ಸಿಂಪಲಾಗಿರುವಂಥ ವಾಲೆ ಜುಮ್ಕೆ ಬದಲಾಗಿ ಈ ಒಂದು ಆ್ಯಂಟಿಕ್ ವಾಲೆ ಜುಮ್ಕೆನ ಮಾಡಿಸ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಮುದ್ದಾಗಿದೆ, ಒಳ್ಳೆ ಕಲೆಕ್ಷನ್ಸ್ ಅಂತ ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು, ಈ ಒಂದು ಹೊಸ ವಾಲೆ ಹೊಸದಾಗಿ ಮದುವೆ ಆಗಿರೋರ್ಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಸೊ ಆಲ್ಮೋಸ್ಟ್ ವುಮೆನ್ಸ್ಗೆಲ್ಲ ಈ ಥರ ಇಯರಿಂಗ್ಸ್ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ಈ ಒಂದು ನನ್ನ ಪುಟ್ಟ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಟೇಕ್.